ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಮೃತಧಾರೆ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ goutham ಅವರು ಬೂದಿ ಮುಚ್ಚಿದ ಕೆಂಡದ ಹಾಗೆ ಅದು ಮನಸ್ಸೊಳಗಡೆನೆ ಇರುತ್ತೆ ಅಂತ ಹೇಳ್ತಾರೆ. ಆಗ ಜೊತೆಗೆ ತನ್ನ ತಂಗಿ ಜೊತೆ ಕಳೆದಂಥ ಕ್ಷಣನೂ ಕೂಡ ನೆನಪು ಮಾಡ್ಕೊಳ್ತಾರೆ. ಇರ್ಲಿ ಬಿಡಿ, ಈ ಥರದ ಒಂದು ಗಾಯ ಎಲ್ಲರ ಜೀವನದಲ್ಲೂ ಇರುತ್ತೆ, ಆಗಾಗ ಹೊಗೆ ಆಡುತ್ತೆ, ಬಿಟ್ಟು ಬಿಡದೆ ಸುಡುತ್ತೆ, ಇದಕ್ಕೆ ಮುಲಾಮಿಲ್ಲ. ಗಾಯದ ಜೊತೆ ಗಾಯ ಕೊಡೋ ನೋವಿನ ಜೊತೆ ಬದುಕೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ bhoomika ಅವರು ನಿಮ್ಮ ತಂಗಿ ಬಗ್ಗೆ ಹೇಳಿ ಅಂತ ಕೇಳ್ತಾರೆ. ಆಗ goutham ಅವರು, ನನ್ನ ತಂಗಿ ಜೊತೆ ನಾನು ಇದ್ದಿದ್ದು ಕೆಲವೇ ವರ್ಷ, ಆದರೆ ಅವಳು ಇವಾಗ ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನನ್ನ ತಂಗಿ ತುಂಬಾ ಮುದ್ದಾಗಿದ್ಲು ಅಂತ ಹೇಳಿಬಿಟ್ಟು ತನ್ನ ತಂಗಿ ಮತ್ತು ತಾನು ಕಳೆದಂಥ ಕ್ಷಣನ ಮತ್ತೆ ನೆನಪು ಮಾಡ್ಕೊಳ್ತಾರೆ. ನನ್ನಮ್ಮ ನನ್ನ ತಂಗಿನ ನನ್ನ ಮಡ್ಲಿಗೆ ಹಾಕಿದಾಗ ನನಗೆ ತುಂಬಾ ಖುಷಿ ಆಗ್ತಾ ಇತ್ತು. ಅವಳನ್ನ ಆಡಿಸ್ತಾ ಇದ್ದೆ, ಎತ್ಕೊಳ್ತಾ ಇದ್ದೆ. ಅವಳು ಇನ್ನು ಸ್ವಲ್ಪ ದೊಡ್ಡವಳಾದಾಗ ಅವಳು ಬೆರಳನ್ನ ಇಟ್ಕೊಂಡು ಆಡಿಸ್ತಾ ಇದ್ದೆ. ನನಗೆ ತುಂಬಾ ಖುಷಿ ಆಗ್ತಾ ಇತ್ತು. ಇನ್ನೂ ಸ್ವಲ್ಪ ದೊಡ್ಡವಳಾದಾಗ ಕೂಸು ಮರಿ ಮಾಡಿಕೊಂಡು ಓಡಾಡ್ತಾ ಇದ್ದೆ. ನನಗೆ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ನೆನಪಿದೆ, ಆದರೆ ಅವಳ ಮುಖ ನನಗೆ ಅಷ್ಟು ಸ್ಪಷ್ಟವಾಗಿ ನೆನಪಿಲ್ಲ ಅಂತ ಹೇಳ್ತಾರೆ. ಆಗ bhoomika ಅವರು, ನಿಮ್ಮಮ್ಮ ಮತ್ತು ನಿನ್ನ ತಂಗಿಗೆ ಏನಾಯಿತು ಅಂತ ಕೇಳ್ತಾರೆ. ಆಗ goutham ಅವರು, ಗೊತ್ತಿಲ್ಲ, ನಮ್ಮಮ್ಮ ನಮ್ಮಪ್ಪನ್ನ ಬಿಟ್ಟೋದ್ರು ಅಂತ ಹೇಳ್ತಾರೆ. ಆಗ bhoomika ಅವರು, ಏನು ಹೇಳ್ತಿದ್ದೀರಾ, ನಿಮ್ಮಮ್ಮ ನಿಮ್ಮಪ್ಪನ ಬಿಟ್ಟೋದ್ರಾ ಅಂತ ಕೇಳ್ತಾರೆ. ಆಗ goutham ಅವರು, ಹೌದು, ನಮ್ಮಮ್ಮ ನಮ್ಮ ಅಪ್ಪನ ಬಿಟ್ಟೋದ್ರು, ಯಾಕೆ ಅಂತ ನನಗೂ ಗೊತ್ತಿಲ್ಲ, ಗೊತ್ತಾಗೋ ಅಂಥ ವಯಸ್ಸು ಕೂಡ ನಂದಾಗಿರಲಿಲ್ಲ ಅಂತ ಹೇಳ್ತಾರೆ. ಆಗ bhoomika ಅವರು, ಅವರು ಬಿಟ್ಟೋಗಿದ್ದಾರೆ ಅಂತ ಅಂದರೆ ಅದಕ್ಕೆ ಒಂದು ಬಲವಾದ ಕಾರಣ ಇರುತ್ತೆ ಅಲ್ವಾ goutham ಅವರೇ ಅಂತ ಹೇಳ್ತಾರೆ. ಆಗ goutham ಅವರು, ಗೊತ್ತಿಲ್ಲ, ಅಪ್ಪ ಅಮ್ಮ ಚೆನ್ನಾಗೇ ಇದ್ರು, ತುಂಬಾ ಚೆನ್ನಾಗಿ ಪ್ರೀತಿನೂ ಮಾಡ್ತಾ ಇದ್ರು, ಯಾರು ಕೆಟ್ಕೊಂಡು ಬಿತ್ತೋ ಗೊತ್ತಿಲ್ಲ, ಅವರು ಜಗಳ ಆಡೋದಕ್ಕೆ ಶುರು ಮಾಡಿದ್ರು. ಮಕ್ಕಳೆದುರು ಜಗಳ ಆಡಿದ್ರೆ ಅವ್ರ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿ ನನ್ನ ಮತ್ತೆ ನನ್ನ ತಂಗಿನ ಒಂದು ರೂಮಲ್ಲಿ ಕೂಡಾಕಿ ಅವರಿಬ್ರು ಜಗಳ ಆಡೋಕ್ಕೆ ಶುರು ಮಾಡಿದ್ರು. ಆ ಸಮಯದಲ್ಲಿ ನಾವಿಬ್ರು ಕೂಡ ನೋಡ್ತಾನೆ ಇದ್ವಿ. ಜಗಳ ಆಡಿದಾದ್ಮೇಲೆ ಅಮ್ಮ ಕೋಣೆ ಹತ್ರ ಬಂದ್ಲು, ಏನು ಮಾತಾಡದೆ ಅಳ್ತಾನೆ ಇದ್ಲು. ಆಗ ನನ್ನ ತಂಗಿನ ಕರ್ಕೊಂಡು ಬಟ್ಟೆನ ಪ್ಯಾಕ್ ಮಾಡಿಕೊಂಡು ಹೊರಟೆ ಬಿಟ್ಲು. ನಾನು ಆವಾಗ ಅಮ್ಮ ಅಮ್ಮ ನನ್ನನ್ನು ಬಿಟ್ಟು ಹೋಗಬೇಡ ಕಣಮ್ಮ ಅಂತ ನಾನು ಹಿಂದೆನೇ ಹೋಗಿ ಕೈ ಹಿಡ್ಕೊಂಡು ಗೋಗರೆದ್ರು ಕೂಡ ಅಮ್ಮ ನನ್ನ ಮಾತನ್ನು ಕೇಳಲೇ ಇಲ್ಲ. ನಂತರ ಅವಳು ನನ್ನನ್ನು ಒಂದು ಕತ್ಲೆ ಕೋಣೆ ಕರ್ಕೊಂಡು ಬಂದು ಕೂಡಾಕಿ ಅಲ್ಲಿಂದ ಹೋಗೇ ಬಿಟ್ಲು. ಅಮ್ಮಂಗೆ ನಾನು ಇಷ್ಟು ಕೂಗಿ ಕೇಳ್ಕೊಂಡ್ರು ಕೂಡ ಅಮ್ಮಂಗೆ ಮನಸ್ಸು ಕರಗಲೇ ಇಲ್ಲ, ನನ್ನನ್ನು ಬಿಟ್ಟು ಹೊರಟೇ ಬಿಟ್ಲು. ನನಗೆ ತುಂಬಾ ಭಯ ಆಗ್ತಿತ್ತು. ನನ್ನನ್ನು ಅಷ್ಟೊಂದು ಪ್ರೀತಿಸೋ ಅಮ್ಮ ಆ ಕ್ಷಣಕ್ಕೆ ಯಾಕೆ ಆ ರೀತಿ ಮಾಡಿದ್ಲು ಅಂತ ನನಗೆ ಗೊತ್ತಾಗಲೇ ಇಲ್ಲ. ಆ ದಿನದಿಂದನೂ ಕೂಡ ನನಗೆ ಕತ್ಲು ಅಂತ ಅಂದರೆ ಭಯ. ಕತ್ಲು ಕೋಣೆಯಲ್ಲಿ ಕೂಡ ಕೂದ್ಲು ಅಂತನೋ ಅಥವಾ ನನ್ನಮ್ಮ ನನ್ನಿಂದ ಬಿಟ್ಟು ಹೊರಟೋದ್ಲು ಅಂತನೋ ಯಾವುದಕ್ಕೆ ಅಂತ ಗೊತ್ತಿಲ್ಲ. ನನಗೆ ಬುದ್ಧಿ ಬಂದ ಮೇಲೆ ಈ ರೀತಿ ಆಗಿದ್ದಕ್ಕೆ ಅದು ನೆನಪಲ್ಲೇ ಉಳ್ಕೊಂಡ್ಬಿಡ್ತು ಅಂತ ತುಂಬಾ ಅಳ್ತಾ ಇರ್ತಾರೆ. ನಾನು ಬೆಳೀತಾ ಇದ್ದಂಗೆನೆ ಅದು ಕೂಡ ಆಳವಾಗಿ ನನ್ನ ಹತ್ರ ಬೇರ್ ಬಿಟ್ಬಿಡ್ತು. ಅದಕ್ಕೆ ನಾನು ಕತ್ಲು ಅಂತ ಅಂದರೆ ಇವಾಗಲೂ ಕೂಡ ಬೆಚ್ಚ ಬೀಳ್ತೀನಿ ಅಂತ ಹೇಳ್ತಾರೆ.
ಆಗ bhoomikaಗೆ ಒಂದು ವಿಷಯ ನೆನಪಾಗುತ್ತೆ. bhoomika ಅವರು ಮದುವೆ ಆದ ವಸ್ತ್ರಲ್ಲಿ ಬಂದಾಗ ಕತ್ಲೆ ಇರುತ್ತೆ. ಆಗ goutham ಅವರು ಏನು ಮಾಡಬೇಡಿ ಏನು ಮಾಡಬೇಡಿ ಅಂತ ಜೋರಾಗಿ ಕಿರಿಚ್ಕೊಂಡಿರ್ತಾರೆ. ಅದನ್ನು bhoomika ಅವರು ನೆನಪು ಮಾಡ್ಕೊಳ್ತಾರೆ. ಆಗ goutham ಅವರು ಅಮ್ಮ ಹೋದ್ಮೇಲೆ ಯಾರನ್ನು ನೋಡಿದ್ರು ಕೂಡ ಅಮ್ಮ ಅಂತಾನೆ ಅನ್ಸೋದು, ಅಮ್ಮ ನನಗೆ ವಾಪಸ್ ಬಂದಿದ್ದಾಳೆ ಅಂತ ಅನ್ಸೋದು. ಯಾವ ಶತ್ರುಗೂ ಕೂಡ ಈ ಥರ ಒಂದು ಕಷ್ಟ ಬರಬಾರ್ದು, ಅದು ತುಂಬಾ ನೋವಿನ ವಿಷಯ. ನೀನು ಇರೋದೇ ನಿಜ ಆದರೆ ನನ್ನ ಅಮ್ಮನ್ನ ಕರ್ಕೊಂಡು ಬಾ, ನೀನು ಇದೆಯಾ ಅನ್ನೋದನ್ನು ಪ್ರೂವ್ ಮಾಡ್ಕೋ ಅಂತ ನಾನು ದೇವ್ರ ಹತ್ರನ ಕೇಳ್ಕೊಂಡಿದ್ದೀನಿ. ತುಂಬಾ ಅತ್ತಿದ್ದೀನಿ, ಇಡೀ ರಾತ್ರಿನ ಕಣ್ಣೀರಲ್ಲೇ ಬೆಳಕರಿಸಿದ್ದೀನಿ ಅಂತ ದಿನಗಳು ತುಂಬಾ ಆಗಿದ್ದಾವೆ. ನಮ್ಮಮ್ಮ ಮತ್ತು ನನ್ನ ತಂಗಿ ಸಿಗ್ತಾರೆ ಅನ್ನೋ ಭರವಸೆನ ನಾನು ಯಾವತ್ತೂ ಕಳ್ಕೊಂಡಿಲ್ಲ. ಆ ರೀತಿ ಆಸೆ ಪಟ್ಟಾಗಲೆಲ್ಲ ನನಗೆ ನಿರಾಸೆನೇ ಆಗಿರೋದು ಅಂತ ಹೇಳ್ತಾರೆ. ಆಗ bhoomika ಅವರು, goutham ಅವರೇ ನಿಮ್ಮ ತಂಗಿ ಮತ್ತು ಅಮ್ಮ ಇಬ್ಬರು ಕೂಡ ಸಿಗ್ತಾರೆ ಅಂತ ಹೇಳ್ತಾರೆ. ಆಗ goutham ಅವರು, bhoomika ಅವರೇ ನಾನು ಇಷ್ಟೊಂದೆಲ್ಲ ತಮ್ಮರಿಗೆ ಅಮ್ಮಂಗೆ ಪ್ರೀತಿ ತೋರಿಸ್ತೀನಿ ಅಂತಂದರೆ ಅದಕ್ಕೆ ನನ್ನ ಅಮ್ಮನೇ ಕಾರಣ ಅಂತ ಹೇಳ್ತಾರೆ. ಆಗ bhoomika ಅವರು ಹೇಗೆ ಅಂತ ಕೇಳ್ತಾರೆ. ಆಗ goutham ಅವರು, ನನಗೆ ಒಂಟಿತನ ಕಾಡೋಕ್ಕೆ ಶುರುವಾಯಿತು. ಅಪ್ಪ ನನ್ನನ್ನು ಚೆನ್ನಾಗೇ ನೋಡ್ಕೊಳ್ತಾ ಇದ್ರು, ಆದರೂ ಅಮ್ಮನೇ ಇಲ್ವಲ್ಲ ಅಂತ ತುಂಬಾ ಬೇಜಾರಾಗ್ತಾ ಇತ್ತು. ನಾನು ಬೆಳೆದು ಒಂದು ಹಂತದವರೆಗೂ ಕೂಡ ನನಗೆ ಅಮ್ಮ ಇಲ್ವಲ್ಲ ಅಂತ ನನಗೆ ತುಂಬಾ ಕೊರಗು ಕಾಡ್ತಾ ಇತ್ತು. ಅದೇ ಸಮಯದಲ್ಲಿ ಅಪ್ಪನೂ ಕೂಡ ಹೋಗ್ಬಿಟ್ರು. ನಾನು ಇನ್ಮೇಲಕ್ಕೆ ಏನಕ್ಕಿರಬೇಕು ಅನ್ನೋ ಪ್ರಶ್ನೆಗಳು ನನಗೆ ಶುರುವಾಗ್ತಾ ಹೋಯಿತು. ನಾನು ಆಗ ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಟ್ಟೆ. ನನ್ನಪ್ಪ ನನ್ನ ಮೇಲೆ ಹೊರಿಸಿದಂಥ ಜವಾಬ್ದಾರಿ ಇತ್ತಲ್ಲ, ಅದಕ್ಕೋಸ್ಕರ ನಾನೇ ಸಮಾಧಾನ ಮಾಡ್ಕೊತಿದ್ದೆ. ನನ್ನ ಜೊತೆ ಇದ್ದಂಥ ತಮ್ಮಂದರು, ತಂಗಿದ್ರು, ಅಮ್ಮರು ಇದಾರಲ್ಲ, ಇವರೇ ನನಗೆ ಪ್ರಪಂಚ ಅಂದ್ಕೊಂಡು ಇವರಿಗೋಸ್ಕರ ಬದುಕಬೇಕು, ಬದುಕ್ತೀನಿ ಅಂತ ಅಂದ್ಕೊಂಡು ಬದುಕ್ತಾ ಇದ್ದೀನಿ. ಇವ್ರ ಮುಖಾಂತರ ಅಮ್ಮನ ಬಗ್ಗೆನ ಅಂದ್ಕೊಂಡಿರೋ ಪ್ರೀತಿನ ತುಂಬಿಸ್ಕೊತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ bhoomika ಅವರು, goutham ಅವರೇ ನೀವು ಚಿಂತೆ ಮಾಡಬೇಡಿ, ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತೆ. ನಾನು ನಿಮಗೆ ಒಂದು ಮಾತು ಹೇಳಲ್ಲ, ಈ ಪ್ರಪಂಚ ಗುಂಡಾಗಿದೆ ಅಂತ ಅಂದರೆ ಅದು ಸೈಂಟಿಫಿಕಲ್ ರೀಸನಿಂದ ಅಲ್ಲ, ಸೆಂಟಿಮೆಂಟಲಿಂದ ಗೊತ್ತಾ. ಯಾರು ಎಲ್ಲಿ ಹುಡ್ತಾರೋ ಮತ್ತೆ ಕೊನೆಗೆ ಅದೇ ಜಾಗಕ್ಕೆ ಬಂದು ಸೇರಲಿ ಅಂತ. ಈ ಮಾತನ್ನ ಕೇಳ್ತಾ ಇದ್ರೆ ನಿಮಗೆ ವಿಚಿತ್ರ ಅಂತ ಅನ್ನಿಸ್ಬೋದು, ಈ ಮಾತಲ್ಲಿ ಲಾಜಿಕ್ ಇಲ್ಲ ಅಂತ ಅನಿಸ್ಬೋದು, ಆದರೆ ಇದೇ ನಿಜ. ನೋಡ್ತಾ ಇರಿ, ಕಳೆದು ಹೋಗಿರೋ ನಿಮ್ಮಮ್ಮ ನಿಮ್ಮ ತಂಗಿ ಸಿಕ್ಕೇ ಸಿಗ್ತಾರೆ ಅಂತ ಹೇಳ್ತಾರೆ. ಈ ಕಡೆ ರೂಮಲ್ಲಿ ಶಕುಂತಲಾ ಅವರು ಒಬ್ಬರೇ ಇರ್ತಾರೆ. ಆಗ ಡೋರ್ ಬಡಿಯೋದನ್ನ ಸೌಂಡ್ನ ಕೇಳಿ ಯಾರಿದು ಇಷ್ಟೊತ್ತಿನಲ್ಲಿ ಡೋರ್ ಬಡಿತಿದ್ದಾರೆ ಅಂತ ಅನ್ಕೊಂಡು ಡೋರ್ನ ತೆಗಿತಾರೆ. ಆಗ ಲಕ್ಷ್ಮೀಕಾಂತ್ ತನ್ನ ಅಣ್ಣ ಬಂದಿರ್ತಾರೆ. ಯಾಕಣ್ಣ ಏನಾಯ್ತು ಅಂತ ಕೇಳ್ತಾರೆ. ಆಗ ಲಕ್ಷ್ಮೀಕಾಂತ್, ಸಿಸ್ಟರ್ ಸಿಸ್ಟರ್ ನೀವು ಡೋರ್ನ ತೆಗೀರಿ ಅಂತ ಹೇಳಿ ಒಳಗಡೆ ಬರ್ತಾರೆ. ಏನಣ್ಣ ನಿನ್ನ ಅವತಾರ, ಯಾಕೆ ಈ ರೀತಿ ಬಂದಿದೀಯಾ, ಏನಾಯ್ತು ಅಂತ ಕೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಕಂಗಾಲಾಗಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಶಕುಂತಲಾ, ಏನಾಯ್ತಣ್ಣ, ರೂಮಲ್ಲಿ ಚೇಳು ಅಥವಾ ಹಾವೇನಾದ್ರೂ ಇದೆಯಾ ಅಂತ ಕೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಸಿಸ್ಟರ್ ಅದೇನಾದ್ರೂ ಇದ್ದಿದ್ರೆ ನಾನೇನೋ ಒಂದು ಮಾಡ್ತಾ ಇದ್ದೆ, ನನ್ನ ಕನ್ಸಲ್ಲಿ ಅವಳು ಬಂದಿದ್ಲು ಅಂತ ಹೇಳ್ತಾರೆ. ಆಗ ಶಕುಂತಲಾ ಅವರು ಯಾರಣ್ಣ ಅಂತ ಕೇಳಿದ್ರೆ ಆಗ ಲಕ್ಷ್ಮೀಕಾಂತ್ ಅವರು ನಮ್ಮ ಬಾಲಿನ ದೌರ್ಭಾಗ್ಯ ಅಂದ್ರೆ ಭಾಗ್ಯ ಬಂದಿದ್ಲು ಅಂತ ಹೇಳ್ತಾರೆ. ಅದನ್ನ ಕೇಳಿ ಶಕುಂತಲಾಗೆ ಶಾಕ್ ಆಗುತ್ತೆ.
ಏನಣ್ಣ ಹೇಳ್ತಾ ಇದೆಯಾ, ಯಾವುದೋ ಕಾಲ ಆಯ್ತಲ್ವಾ, ಅದನ್ನೆಲ್ಲ ಮರ್ತು ಹೇಗಣ್ಣ ಕನ್ಸಲ್ಲಿ ಬರ್ತಾಳೆ ಅಂತ ಕೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ನನಗೆ ಗೊತ್ತಿಲ್ಲ ಸಿಸ್ಟರ್, ನಾನು ಮಲಗಿದ್ದೆ, ಅವಳು ನಮ್ಮ ಮನೆಗೆ ಸೀದಾ ಬಂದ್ಲು, ಕಾಂಪೌಂಡ್ ದಾಟಿ ಒಳಗಡೆ ಬಂದ್ಲು, ನಂತರ ಸೀದಾ ನಮ್ಮ ರೂಮ್ ಹತ್ರ ಎಂಟ್ರಿ ಕೊಟ್ಲು. ಆ ಕ್ಷಣನೇ ನಾನು ಅವಳು ನೋಡಿ ಬೆಚ್ಚಬಿದ್ದು ಗಾಬರಿಯಾಗಿ ಇಲ್ಲಿ ರೂಮಿಗೆ ಬಂದೆ ಅಂತ ಹೇಳ್ತಾರೆ. ಹಾಗೆ ಶಕುಂತಲ ಅವರು, ಏನಣ್ಣ ನೀನು, ಅವಳು ಟಿಕೆಟ್ ತಗೊಂಡು ತುಂಬಾ ದಿನ ಆಯ್ತಲ್ವಾ, ಇಷ್ಟೊತ್ತಿಗೆ ಮಣ್ಣಲ್ಲಿ ಅವಳ ಮೂಳೆನೂ ಕೂಡ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಶಕುಂತಲ ಅವರು, ಹೌದು ಸಿಸ್ಟರ್, ಮೂಳೆನೂ ಕೂಡ ಇರೋದಿಲ್ಲ, ಅವಳು ಹೋಗ್ತಾ ಇರೋ ಗಾಡಿಗೆ ಡಿಕ್ಕಿ ಓಡಿಸಿದ್ದು, ಅವಳ ಮರಣ ವಾರ್ತೆನ ನಾನು ಬಂದು ಹೇಳಿದ್ದು ಅಂತ ಹೇಳ್ತಾರೆ. ಆಗ ಶಕುಂತಲ ಅಣ್ಣ, ಸತ್ತೋಗಿರೋ ಬಗ್ಗೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂತಾ ಇದೆಯಾ, ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾ ಇದೆಯಾ ಅಂತ ಹೇಳ್ತಾರೆ. ಆಗ ಶಕುಂತಲ ಅಣ್ಣ ಲಕ್ಷ್ಮೀಕಾಂತ್ ಅವರು, ಸಿಸ್ಟರ್ ಕನ್ಸಲ್ಲಿ ಕ್ಲೋಸ್ ಅಪ್ ಅಲ್ಲಿ ಬಂದ್ರೆ ಭಯ ಆಗದೆ ಇರುತ್ತಾ, ತುಂಬಾನೇ ಭಯ ಆಯ್ತು ನನಗೆ, ಅವಳು ಬರೋ ಪಾಸಿಬಿಲಿಟಿನೂ ಇರ್ಬೋದು ಅಲ್ವಾ ಸಿಸ್ಟರ್ ಅಂತ ಹೇಳ್ತಾರೆ. ಆಗ ಶಕುಂತಲ ಅಣ್ಣ, ಏನು ತಲೆ ಕೆಟ್ಟಿದ್ಯಾ, ಕುಡ್ದು ನನ್ನ ಜೊತೆ ಈ ರೀತಿ ಮಾತಾಡ್ತಾ ಇದೆಯಾ ಅಂತ ಅನ್ಸುತ್ತೆ ನೀನು, ಅಲ್ಲ ಅವಳು ಹೇಗೆ ಅಣ್ಣ ಬರ್ತಾಳೆ, ನೀನೇ ಸಾಯಿಸ್ ಬಂದಿದ್ದೀನಿ ಅಂತ ಹೇಳ್ದೆ ಅಲ್ವಾ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಸಿಸ್ಟರ್ ಸತ್ರೆ ಏನಂತೆ, ದೆವ್ವನೋ ಪಿಶಾಚಿನೋ ಆಗಿ ಬಂದು ಕಾಡ್ಬೋದಲ್ವಾ, ದೆವ್ವ ಆಗಿ ನನ್ನನ್ನು ಕಾಡ್ಬೋದಲ್ವಾ, ಅವಳು ಬರ್ತಾ ಇರೋ ಮುನ್ಸೂಚನೆಯೂ ಆಗಿರ್ಬೋದಲ್ವಾ, ನನ್ನ ಮೇಲೆ ಅವಳಿಗೆ 10 ಜನ್ಮಕ್ಕಾಗುವಷ್ಟು ಸಿಟ್ಟಿದೆ, ಈಗಿದ್ಮೇಲೆ ಬಂದ್ರು ಬರ್ಬೋದಲ್ವಾ, ಬರ್ತಿದ್ದೀನಿ ಅಂತ ಸೂಚನೆನೂ ಕೊಡ್ತಾ ಇರ್ಬೋದಲ್ವಾ ಅಂತ ಹೇಳ್ತಾರೆ. ಆಗ ಶಕುಂತಲ ಅವರು ಈ ಕಡೆ ನೋಡ್ತಾ ಇರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಏನ್ ಸಿಸ್ಟರ್ ಏನ್ ನೋಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಶಕುಂತಲ ಅವರು, ಏನಾದ್ರೂ ಕೈಗೆ ಸಿಕ್ಕಿದ್ರೆ ತಲೆ ಮೇಲೆ ಹಾಕೋಣ ಅಂತ ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಸರಿ ಸಿಸ್ಟರ್ ನಾನು ಹೋಗ್ತೀನಿ, ಹೋಗೋಕ್ ಮುಂಚೆ ಒಂದು ಮಾತು, ನನ್ನ ಕನ್ಸಲ್ಲಿ ಬಂದ ಹಾಗೇನೆ ನಿನ್ನ ಕನ್ಸಲ್ಲೂ ಬರ್ಬೋದು, ಜಾಗ್ರತೆ ಸಿಸ್ಟರ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಪಾರ್ಥ ಅವರು ಲ್ಯಾಪ್ಟಾಪ್ನ ನೋಡ್ತಾ ಇರ್ತಾರೆ. ಆಗ ಅಪೇಕ್ಷಾ ಅವರು ಬಂದು, ಅಲ್ಲ ಪಾರ್ಥ, ನೀನು ಮುದ್ದಿನ ಹೆಂಡತಿ ಇಲ್ಲಿರ್ಬೇಕಾದ್ರೆ ಏನು ನೋಡ್ತಾ ಇದೀಯಾ, ಆಫೀಸ್ ಕೆಲಸನ ಆಫೀಸಲ್ಲೇ ಬಿಟ್ಟು ಬರ್ಬೇಕಲ್ವಾ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು, ಏನು ಮಾಡೋದು, ಆದರೆ ಒಂದೊಂದ್ಸಲ ಈ ರೀತಿ ಆಗ್ಬಿಡುತ್ತೆ, ಇದಕ್ಕೆಲ್ಲ ಹೆಂಡತಿ ಆದವರು ಸಪೋರ್ಟಿವ್ ಆಗಿರ್ಬೇಕಪ್ಪ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಅವರು ಏನು ಮಾತಾಡದೆ ಸುಮ್ಮನಿರ್ತಾರೆ. ಯಾಕೋ ಬೇಜಾರು ಮಾಡ್ಕೊಂಡಂಗಿದೆ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಅವರು, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು, ನಾನಿದನ್ನ ನಂಬೇಕಾ ಅಂತ ಕೇಳ್ತಾರೆ. ಅಲ್ಲ, ನನ್ನನ್ನು ನಂಬದೆ ಇನ್ಯಾರನ್ನ ನಂಬ್ತೀರಾ ನೀವು ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು, ಏನ್ರಿ ನೀವು ಅದಕ್ಕೆಲ್ಲ ಇಷ್ಟೊಂದು ಮಾತಾಡ್ತೀರಾ ಅಂತ ಕೇಳ್ತಾರೆ. ಇಷ್ಟೊಂದೊಂದೇ ಎಷ್ಟು ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು, ಅದನ್ನೆಲ್ಲ ತೂಕ ಮಾಡಿ ಹೇಳೋಕ್ಕಾಗುತ್ತಾ, ಆದ್ಮೇಲೆ ಬರ್ತಾ ಬರ್ತಾ ಮೆಚೂರ್ ಆಗೋದ್ ಬಿಟ್ಟು ಡಮ್ ಆಗ್ತಿದ್ರಾ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಅವರು, ಏನೋ ಡಮ್ಮ ಅಂದರೆ ನಾನು ದಡ್ಡಿನ ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು, ಇಲ್ಲ ಇಲ್ಲ ನಾನು ದಡ್ಡ ಅಂತ ಹೇಳಕ್ ಬಂದೆ ಅಷ್ಟೇ ಅಂತ ಹೇಳ್ತಾರೆ. ಅಪ್ಪ ಹೆಂಡ್ತಿನ ಎದುರಾಕೊಂಡ್ರೆ ತುಂಬಾನೇ ಕಷ್ಟ ಅಂತ ಮನ್ಸಲ್ಲಿ ಅನ್ಕೊಳ್ತಾರೆ. ಆಗ ಅಪೇಕ್ಷಾ ಅವರು, ನನ್ನನ್ನೇ ದಡ್ಡಿ ಅಂತೀರಾ, ಮಾಡ್ತೀನಿ ರೀ ನಿಮಗೆ ಅಂತ ಮನ್ಸಲ್ಲೇ ಅನ್ಕೊಳ್ತಾರೆ. ಆಗ ಅಪೇಕ್ಷಾ ಅವರು ಪಾರ್ಥಗೆ ಹೀಗೆ ತೀಟ್ಲೆ ಮಾಡ್ತಾ ಮಾಡ್ತಾ ಪಾರ್ಥ ಹುಡುಕಿದಂಥ ಡೀಟೇಲ್ಸ್ನ ಡಿಲೀಟ್ ಮಾಡ್ಬಿಡ್ತಾರೆ. ಆಗ ಪಾರ್ಥ ಅಪೇಕ್ಷಾ ಮೇಲೆ ಕೋಪ ಮಾಡ್ಕೊಂಡು ಬರ್ತಾ ಬರ್ತಾ ಮಂಕಿ ಥರ ಆಡ್ತಾ ಇದ್ದೀರಾ ಅಂತ ಬೈತಾರೆ. ಆಗ ಅಪೇಕ್ಷಾ ಕೂಡ ಮುನ್ನಿಸ್ಕೊಳ್ತಾರೆ. ಆಗ ಪಾರ್ಥ ಅವರು, ಸಾರಿ ಅಪೇಕ್ಷಾ, ಒಂದು ಡಿಲೀಟ್ ಆದರೆ ಏನಂತೆ, ನಾನು ಜೈ ಬ್ರೋ ಹತ್ರ ಇಸ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ bhoomika ಅವರು goutham ಗೆ ಕಾಫಿನ ತಗೊಂಡು ಬಂದು ಕೊಡ್ತಾರೆ. ಇನ್ನೂ ಅದೇ ನೋವನ್ನಲ್ಲೇ ಇದ್ದೀರಾ ಅಂತ ಕೇಳ್ತಾರೆ. ಆಗ goutham ಅವರು, ಹೌದು, 35 ವರ್ಷದಿಂದ ಕೂಡ ಅದೇ ನೋವಲ್ಲೇ ಇದ್ದೀನಿ, ಅಮ್ಮ ಅನ್ನೋದು ತುಂಬಾನೇ ಕೊರತೆ, ಅದು ನನ್ನ ಜೀವನದಲ್ಲಿ ಕೊನೆವರೆಗೂ ನಾನು ಅಣ್ಣನ ಮುದುಕಾದರೂ ಕೂಡ ಅದು ಕೊರ್ಗಾಗೆ ಉಳಿಯುತ್ತೆ ಅಂತ ಅನಿಸುತ್ತೆ. ಚಿಕ್ಕ ವಯಸ್ಸಿನಲ್ಲಿ ಅಮ್ಮನ್ನ ಕಳ್ಕೊಳೋದು ಅದು ತುಂಬಾ ದೊಡ್ಡ ನೋವದು. ನಾವು ಏನೇ ಆಗಿದ್ರು, ಎಷ್ಟೇ ದೊಡ್ಡವರಾದರೂ ಕೂಡ ಅಮ್ಮ ಅನ್ನೋ ಒಂದು ಜೀವ ಇರಲೇಬೇಕು. ನಾನು ಅವಳನ್ನ ತುಂಬಾ ಮಿಸ್ ಮಾಡ್ಕೊಳ್ತೀನಿ bhoomika. ಪ್ರತಿ ಹೆಜ್ಜೆನಲ್ಲೂ ಕೂಡ ನಾನು ಅವಳನ್ನ ನೆನಪು ಮಾಡ್ಕೊಳ್ತೀನಿ. ಅವಳು ಇವತ್ತು ಇರಬೇಕಾಗಿತ್ತು. ನನ್ನ ಬೆಳವಣಿಗೆನ ನೋಡಿ ಅವಳು ತುಂಬಾ ಖುಷಿ ಪಟ್ಟಿರೋಳು. ನನಗೆ ಕನಸನ್ನು ತುಂಬಿದ್ದೆ ಅವಳು, ಆದರೆ ಅವಳೇನೆ ಕನಸಾಗಿ ಉಳಿದ್ಬಿಟ್ಲು. ಯಾವುದೇ ಸ್ವಾರ್ಥ ಇಲ್ಲದ ಪರಿಶುದ್ಧವಾದ ಪ್ರೀತಿ ಅಂತ ಅಂದರೆ ಅದು ಅಮ್ಮಂದು. ಆ ಪ್ರೀತಿನ ಯಾರಿಂದನೂ ಕೂಡ ತುಂಬೋದಕ್ಕೆ ಸಾಧ್ಯನೇ ಇಲ್ಲ. ಅಮ್ಮನ್ನ ದೇವರು ಅಂತಾರೆ, ಆದರೆ ಅದು ತಪ್ಪು. ಅಮ್ಮನೇ ದೇವರಿಗಿಂತ ದೊಡ್ಡೋಳು, ಮೊದಲು ಅಮ್ಮನೇ ಅಂತ ಹೇಳ್ತಾರೆ. ಆಗ bhoomika, ನೊಂದ್ಕೋಬೇಡಿ, ನಿಮ್ಮಮ್ಮ ಅವರು ಸಿಗ್ತಾರೆ. ಅಲ್ಲ, ಇಷ್ಟೆಲ್ಲ ನೀವು ಅಮ್ಮನ್ನ ಮಿಸ್ ಮಾಡ್ಕೊಳ್ಳೋರು ಅಮ್ಮನ್ನ ಹುಡುಕ್ಸಿಲ್ವಾ ಅಂತ ಕೇಳ್ತಾರೆ. ಆಗ goutham ಅವರು, ಯಾರು ಹೇಳಿದ್ದೋ ನಾನು ನಮ್ಮ ಅಮ್ಮನ್ನ ಹುಡುಕ್ಸಿಲ್ಲ ಅಂತ? ಹುಡುಕ್ಸ್ದೇ ಇರೋ ಜಾಗನೇ ಇಲ್ಲ, ತುಂಬ ಕಡೆ ಹುಡುಕ್ಸಿದ್ದೀನಿ. ಅದಕ್ಕೆ ಅಂತಲೇ ಕೂಡ ನಾನು ಕೆಲಸದವ್ರನ್ನ ಇಟ್ಟಿದ್ದೀನಿ. ಈಗಲೂ ಕೂಡ ಆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಮಾಡದೇ ಇರೋ ಪ್ರಯತ್ನನೇ ಇಲ್ಲ. ನಾನು ಈ ಪ್ರಯತ್ನನ ನಿಲ್ಲಿಸೋದು ಇಲ್ಲ. ನನಗೆ ಒಂದೇ ಒಂದು ಆಸೆ, ಅಮ್ಮನ್ನ ನೋಡಬೇಕು ಅಂತ. ಅದು ನೆರವೇರುತ್ತೋ ಇಲ್ವೋ ಅಂತ ಹೇಳ್ತಾರೆ. ಆಗ bhoomika ಅವರು, ನೀವು ಬೇಜಾರು ಮಾಡ್ಕೋಬೇಡಿ, ಅಮ್ಮ ನಿಮಗೆ ಸಿಗ್ತೇ ಸಿಗ್ತಾರೆ ಅಂತ ಹೇಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.